ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರ್, ಗಾಡಿ ಅದು ಆಲ್ಟೋ ಕೆ ಟೆನ್ನು
ಹಾಂ.
ಎರಡು ಸಾವಿರದ ಹದಿನೇಳು ಮಾಡಲ್ ಬರುತ್ತೆ.
ಹ್ಞೂ ಹ್ಞೂ
ಹದಿನಾರು ಅದೇ ರಿ- ಇದ್ರ ಮಾಡ್ಲಿಂಗು, ಹದಿನೇಳು ರಿಜಿಸ್ಟ್ರೇಷನು.
ಓಕೆ.
ಒಂದು ಒಂದು ಹದಿನೈದು ದಿವಸ ಹೆಚ್ಚು ಕಮ್ಮಿ.
ಓಕೆ, ಓನರು?
ಹಾಗಾಗಿ ಓನರು ಮೂರನೇ ಪಾರ್ಟಿ, ಥರ್ಡ್ ಪಾರ್ಟಿ.
ನೀವೇ ಮೂರನೇವರಾ?
ಹಾಂ, ನಾವೇ ಮೂರನೇವರು. ನಮ್ಮ ತಂದೆ ಹೆಸರಲ್ಲೇ ಇರೋದು.
ಓಕೆ. ಹಾಂ.
ಅಂದರೆ ಈಗ ಗಾಡಿ ತಗೊಬಂದು ಒಂದು ಮೂರು ತಿಂಗಳಾಯಿತು. ನನ್ನದು ಅದು ಸಿ ಸಿ ತೆಗ್ಸ್ಬಿಟ್ಟಿದ್ರಲ್ಲ, ಬೆಂಗಳೂರಿಂದ ತಂದಿದ್ದು ಗಾಡಿ.
ಹ್ಞೂ.
ಹಂಗಾಗಿ ಅದು ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೇಬೇಕಾಗಿತ್ತು. ಹಂಗಾಗಿ ಟ್ರಾನ್ಸ್ಫರ್ ಮಾಡಿಸ್ಬಿಟ್ಟು ಇನ್ನು ಸಿ ಸಿ ಮತ್ತೆ ಇದಾಗುತ್ತೆ ಅಂದ್ಬಿಟ್ಟು ಸೇಲ್ಗೆ ಅಂತ ಮಾಡ್ತಾಯಿದ್ದು.
ಹ್ಞೂ.
ಇನ್ನು ಅಷ್ಟರಲ್ಲಿ ಸಿ ಸಿ ಲೇಟ್ ಆಗಿಬಿಡುತ್ತಲ್ಲ ಅಂದ್ಬಿಟ್ಟು ಮತ್ತೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು.
ಓಕೆ. ಓಕೆ, ಎಷ್ಟು ಓಡಿ ಸರ್ ಗಾಡಿದು?
ಗಾಡಿ ಐವತ್ತಾರು ಹೊಡೈತೆ ಸರ್.
ಓಕೆ, ಪೆಟ್
ಐವತ್ತೈದು ಐವತ್ತೈದು ಚಿಲ್ಲರೆ. ನಾನು ಅದೇ ಐವತ್ನಾಲ್ಕು ಹೊಡಿತ್ತು ನಾನು ತಂದಾಗ, ಐವತ್ನಾಲ್ಕು ಕವರೆನಾ ಅದೇ ಫೋಟೋದಲ್ಲಿದೆ.
ಹ್ಞೂ ಹ್ಞೂ
ಅದಾದಮೇಲೆ ಒಂದು ಸಾವಿರ ಒಂದೂವರೆ ಸಾವಿರನೋ ಹೊಡೈತೆ.
ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಒಂದೇ ಸರ್.
ಓಕೆ, ಗಾಡಿದು ಇನ್ಸೂರೆನ್ಸು ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಇನ್ಸೂರೆನ್ಸ್ ಇನ್ನೊಂದು ಹದಿನೈದು ದಿವಸ ಇದೆ.
ಹಾಂ.
ಎಫ್ ಸಿದೆಲ್ಲ ರನ್ನಿಂಗ್ ಐತೆ. ಇನ್ಸೂರೆನ್ಸ್ ಮಾತ್ರ ಇನ್ನೊಂದು ಹದಿನೈದು ದಿವಸ, ಒಂದು ತಿಂಗಳು ಇರ್ಬೋದು.
ಓಕೆ, ಟೈರುಗಳೆಲ್ಲ ಹೆಂಗಿದಾವೆ ಸರ್?
ಟೈರ್ಗಳೆಲ್ಲ ಅದೇ ಒಂದು ಫಿಫ್ಟಿ ಅದೇ ಒಟ್ಟಲ್ಲಿ ಶೋರೂಮಿಂದ ಬಂದಮೇಲೆ ಚೇಂಜ್ ಮಾಡಿಲ್ಲ ಸರ್. ಎಲ್ಲ ಒರಿಜಿನಾಲಿಟಿ ಏನೈತೆ ಅದೇನೆ.
ಹ್ಞೂ.
ಸಿಸ್ಟಮು, ಮ್ಯಾಟು, ಎನಿ ಒನ್ ಎಲ್ಲ ಅದೇನೆ. ಟೈರ್ ಒಂದು ಅದೇ ಒಂದು ಫಿಫ್ಟಿ ಸಿಕ್ಸ್ಟಿ ಇರ್ಬೋದು ಸರ್ ಟೈರ್.
ಓಕೆ, ಗಾಡಿ ಒಳಗಡೆ ಏನೇನು ಬರುತ್ತೆ ಸರ್ ಅದರಲ್ಲಿ? A C, power steering, power window?
ಆಮೇಲೆ ಇದು ಪೋರ್ಷೆ ಎ ಸಿ ಮತ್ತು ಇದು ಇದೈತೆ, ಹ್ಞೂ, ಏರ್ ಬ್ಯಾಗ್ ಇದೆ.
ಏರ್ ಬ್ಯಾಗ್ ಬರ್ತಾವಾ?
ಹಾಂ, ಏರ್ ಬ್ಯಾಗ್ ಬರ್ತದೆ ಸರ್. ಆಮೇಲೆ ನಾಲ್ಕು ಪಾ ಎರಡು ಪವರ್ ವಿಂಡೋ, ಎರಡು ಮಲ್ ನಾರ್ಮಲ್ಲು.
ಹ್ಞೂ ಹ್ಞೂ ಹ್ಞೂ
ಮಾಮೂಲಿ ಎಲ್ಲ ಸ ಶೋರೂಮ್ದು ಏನೈತೆ ಅದೇ ಸೆಟ್ಟು. ಇನ್ನು ಅದರಲ್ಲಿ ಯಾವುದೂ ಚೇಂಜಸ್ ಇಲ್ಲ. ಎಲ್ಲ ಏನೇನಿದೆ ಒಂದು ಸಣ್ಣದು ಯಾವುದೂ ಚೇಂಜಸ್ ಮಾಡಿಲ್ಲ.
ಓಕೆ.
ಅವ್ರು ಪಾರ್ಟಿ ಮಡಿಕೊಂಡಿದ್ರು, ಚೆನ್ನಾಗಿ ಮಡಿಕೊಂಡಿದ್ರು. ಸಿಂಗ ಅವರು ಓನರೇ.
ಹ್ಞೂ
ಚೆನ್ನಾಗಿ ಮಡಿಕೊಂಡಿದ್ರು. ಅದು ತಗೊಂಡು ಬಂದೆ, ನಮಗದು ಸ್ವಲ್ಪ ಯಾಕೋ ಅಮೌಂಟು ಇದಾಯಿತು.
ಹ್ಞೂ
ಹಂಗಾಗಿ ಕೊಟ್ಬಿಟ್ಟು ನಾನು ಮೂರು ಹೊತ್ತು ತಂದಿದ್ದು. ಅದು ಬೇಕಾದ್ರೆ ಬಿಲ್ಲ ಕಳಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ
ಮೂರು ಹೊತ್ತು ತಂದಿದ್ದು.
ಹ್ಞೂ ಓಕೆ. ಈಗ ಗಾಡಿ ಏನು ಟಿಂಕರ್ ಕೆಲಸ, ಇಂಜಿನ್ ಕೆಲಸ ಯಾವುದಾದ್ರು ಇದೆಯಾ?
ಹಾಂ, ಯಾವುದೂ ಇಲ್ಲ ಸರ್. ಎಲ್ಲ ಶೋರೂಮಲ್ಲೇ ಚೆಕ್ ಮಾಡಿಸ್ಕೊಂಡು, ಶೋರೂಮಲ್ಲೇ ಚೆಕ್ ಮಾಡಿಸ್ಕೊಳ್ಳಿ ಬೇಕಾದ್ರೆ. ಅದು ಯಾವುದೋ ಒಂದು ಸಣ್ಣ ಸ್ಕ್ರ್ಯಾಚು ಸಹ ಇಲ್ಲ.
ಹ್ಞೂ ಹ್ಞೂ
ಸಣ್ಣ ಪೈಂಟು ಸ್ಕ್ರ್ಯಾಚು ಯಾವುದೂ ಇಲ್ಲ. ಶೋರೂಮ್ದು ಹೆಂಗೆ ಮಾಡಿದ್ರೆ ಗಾಡಿ ಓಡೈತೆ ಅನ್ನೋದು ಬಿಟ್ಟರೆ ಇನ್ನೇನು ಬೇರೆ ಏನಿಲ್ಲ.
ಹ್ಞೂ ಹ್ಞೂ ಓಕೆ. ಮೈಲೇಜಲ್ಲಿ ಏನು ಬರ್ತಿದೆ ಸರ್ ಈಗ?
ಮೈಲೇಜು ಲಾಂಗ್ ಆದರೆ ಸರ್ ಇಪ್ಪತ್ತ್ಮೂರು ತನಕ ಬರುತ್ತೆ.
ಹ್ಞೂ
ಆಮೇಲೆ ಒಂದು ಏಯ್ಟಿ ನೈಂಟಿ ತನಕ ಇದು ಮಾಡಿದ್ರೆ. ಸಿಟಿ ಒಳಗಡೆ ಇಪ್ಪತ್ತು ಇಪ್ಪತ್ತು ಬರುತ್ತೆ ಸರ್.
ಹ್ಞೂ ಓಕೆ. ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಇರೋದು ಮಂಡ್ಯದಲ್ಲಿ ಸರ್ ಗಾಡಿ.
ಮಂಡ್ಯ ಸಿಟಿನಾ?
ಹಾಂ, ಮಂಡ್ಯ ಸಿಟಿನೇ.
ಓಕೆ. ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ರೇಟು ಸರ್ ನಾನೊಂದು ಫೈನಲ್ ಎರಡು ಎಪ್ಪತ್ತು ಹೇಳ್ತಾ ಇದ್ದೀನಿ.
ಹಾಂ.
ಹಾಗಾಗಿ ನಾನು ಅದು ಮೂರು ಹತ್ತು ಕೊಟ್ಟು ತಂದಿದ್ದು, ಸ್ವಲ್ಪ ನನ್ನೊಂದು ಹತ್ತು ಇಪ್ಪತ್ತು ಜಾಸ್ತಿನೇ ಆಯಿತು.
ಹ್ಞೂ ಹ್ಞೂ
ಹಾಗಾಗಿ ನಾನೊಂದು ಇನ್ನೊಂದು ಹತ್ತು ಇಪ್ಪತ್ತು ಬಿಟ್ಟು ಎರಡು ಎಪ್ಪತ್ತು ತನಕ ಕೇಳೋಣ ಅಂತ. ಅದು ಗಾಡಿ ಚೆನ್ನಾಗಿದೆ, ಇಂಜಿನ್ ಎಲ್ಲ ಸ್ಮೂತಾಗಿದೆ.
ಹ್ಞೂ
ಎಲ್ಲ ಶೋರೂಮಲ್ಲಿ ಚೆಕ್ ಮಾಡಿಸ್ಕೊಂಡ್ರೆ ಬೇಕಾದ್ರೆ ಹೇಳ್ತಾರೆ.
ಹ್ಞೂ
ಶೋರೂಮ್ ಮೇಂಟೆನೆನ್ಸೇ ಮಾಡಿರೋದು.
ಓಕೆ.
ಹಾಗಾಗಿ
ಈಗ ಎರಡು ಎಪ್ಪತ್ತು ಹೇಳ್ತಾರೆ, ಬಂದಾಗ ಏನಾದ್ರು ಕಮ್ಮಿ ಆಗುತ್ತಾ?
ಒಂಚೂರು ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಯಾಕಂದರೆ ಗಾಡಿ ಅದೇ ತೋರಿಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಅಂತ.
ನೋಡಿ, ಇನ್ಸೂರೆನ್ಸ್ ಬೇರೆ ಇಲ್ಲ. ಹ್ಞೂ ಸರಿ, ನಂಬರ್ ಇದೆ ಇಲ್ಲ ಸರ್?
ಹಾಂ, ನನ್ನ ನಂಬರ್ ಇದೆ ಇಲ್ಲಿ ಸರ್ ಇದು.
ಸರಿ ಸರ್, ಓಕೆ.